ಎಲ್ರಿಗೂ ನಮಸ್ಕಾರ. ನಾನು ಗಿರೀಶ್ ಬಾಡಗಾರ್, ಯಶಸ್ವಿ ತರಬೇತಿ ಕೇಂದ್ರದ ಸಂಚಾಲಕ. ಈ ಒಂದು ವಿಡಿಯೋದಲ್ಲಿ ನಾನು ಆಳ್ವಾಸ್ ಪರೀಕ್ಷೆಯ ಒಂದು ಅರ್ಜಿಯನ್ನ ಹೇಗೆ ಹಾಕೋದು. ಈಗ ಆಲ್ರೆಡಿ ಸುಮಾರು ವಿದ್ಯಾರ್ಥಿಗಳು ಆಳ್ವಾಸ್ ಪರೀಕ್ಷೆ, ಕನ್ನಡ ಮಾಧ್ಯಮ ಶಾಲೆಗೆ ಪ್ರವೇಶ ಪರೀಕ್ಷೆ ಇದೆ, ಅದಕ್ಕೆ ಅಪ್ಲಿಕೇಶನ್ ಹಾಕಿದಿರ. 6 ಮತ್ತು 6ರಿಂದ 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಅಲ್ಲಿ ಪ್ರವೇಶ ನಡೆಯುತ್ತೆ. 5ನೇ ತರಗತಿಯಲ್ಲಿ ಓದುತ್ತಿರುವಂಥ ಮಕ್ಕಳಿಂದ 8ನೇ ತರಗತಿಯಲ್ಲಿ ಓದುತ್ತಿರುವ ಮಕ್ಕಳು ಅಪ್ಲಿಕೇಶನ್ ಅನ್ನು ಹಾಕಬಹುದು. ಇದು ನಮ್ಮ 8 ವಿದ್ಯಾರ್ಥಿಗಳು ಹೋದ ವರ್ಷ ಆಳ್ವಾಸ್ ಪರೀಕ್ಷೆಯಲ್ಲಿ 5ನೇ ತರಗತಿಯಲ್ಲಿರುವಂಥ ವಿದ್ಯಾರ್ಥಿಗಳು ಬರೆದು 8ಕ್ಕೆಂಟು ಜನ ಕೂಡ ಸೆಕೆಂಡ್ ರೌಂಡಿನಲ್ಲಿ ಆಯ್ಕೆಯಾಗಿ ಆಳ್ವಾಸ್ ಪರೀಕ್ಷೆಯಲ್ಲಿ ಪಾಸಾಗಿ, ಇದರಲ್ಲಿ ಕೆಲವೊಬ್ಬರು ಆಳ್ವಾಸ್ ಅಲ್ಲಿ ಓದ್ತಿದ್ದಾರೆ, ಕೆಲವೊಬ್ಬರು ನವೋದಯ ಓದ್ತಿದ್ದಾರೆ, ಒಂದಿಬ್ರು ಇದರಲ್ಲಿ ಸೈನಿಕನು ಕೂಡ ಆಗಿದ್ರು. ಅದರ ಒಂದು ಅಪ್ಲಿಕೇಶನ್ ಅನ್ನ ಹಾಕೋದು ಹೇಗಂತ ನೋಡೋಣ ನಾವು ಇವಾಗ. ಈ ಒಂದು ವೆಬ್ಸೈಟ್ಗೆ ಹೋಗಬೇಕು, alvasschools.com ಅಂತ. ಆಮೇಲೆ ನೋಟಿಫಿಕೇಶನ್ ಅಂತ ಹೋಗಿ, ಹೋದಾದ್ಮೇಲೆ ಇಲ್ಲಿ ಒಂದು ಲಿಂಕ್ ಇರುತ್ತೆ, ಕನ್ನಡ ಮಾಧ್ಯಮ ಶಾಲೆಗೆ ಒಂದು ಪ್ರವೇಶಾತಿ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲೊಂದು ಲಿಂಕ್ ಬರುತ್ತೆ, ಸ್ಕಾಲರ್ಶಿಪ್ ಆಳ್ವಾಸ್ ಆರ್ಗ್ ಅಂತ. ಇದರ ಮೇಲೆ ಕ್ಲಿಕ್ ಮಾಡಿ. ಇದರ ಮೇಲೆ ಕ್ಲಿಕ್ ಮಾಡಿದಾದ್ಮೇಲೆ ಇಲ್ಲಿ ರಿಜಿಸ್ಟರ್ ಅಂತ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಯಾವ ಒಂದು ತರಗತಿಗೆ ಪ್ರವೇಶ ಬಯಸಿದ್ದೀರಾ, ಲೈಕ್ ನಿಮ್ಮ ಮಗು ಏನಾದರೂ 5ನೇ ತರಗತಿಯಲ್ಲಿ ಓದ್ತಾ ಇದ್ರೆ 6 ಅಂತ ಕ್ಲಿಕ್ ಮಾಡಿ, 8ನೇ ತರಗತಿ ಓದ್ತಾ ಇದ್ರೆ 9 ಕ್ಲಿಕ್ ಮಾಡಿ, 7 ಓದ್ತಾ ಇದ್ರೆ 8 ಅಂತ ಕ್ಲಿಕ್ ಮಾಡಿ, 6ರಲ್ಲಿ ಓದ್ತಾ ಇದ್ರೆ 7 ಅಂತ ಕ್ಲಿಕ್ ಮಾಡಿ. ನಾನು ಇವಾಗ 5ನೇ ತರಗತಿಯಲ್ಲಿ ನಮ್ಮ ಮಗು ಓದ್ತಾ ಇದೆ ಅಂತ, ಸೊ 6 ಅಂತ ಸೆಲೆಕ್ಟ್ ಮಾಡಿದ್ದೀನಿ ನಾನು. ಇಲ್ಲಿ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಇರುತ್ತೆ, ಇದನ್ನ ಚೆನ್ನಾಗಿ ಓದ್ಕೊಳ್ಬೇಕು. ಇದರಲ್ಲಿ ತುಂಬಾ ಇನ್ಫಾರ್ಮೇಶನ್ ಇದೆ. ನಂತರ ಒಂದು ಅರ್ಜಿಯನ್ನು ಮಾತ್ರ ವಿದ್ಯಾರ್ಥಿ ಹಾಕಬಹುದು, ಯಾವುದೇ ರೀತಿಯಾದ ಡಾಕ್ಯುಮೆಂಟ್ಸ್ ಅನ್ನ ಕಳುಹಿಸುವಂತಿಲ್ಲ. ಅಪ್ಲಿಕೇಶನ್ ಹಾಕಿದಾದ್ಮೇಲೆ 2 ಪ್ರಿಂಟ್ಔಟ್ ಅನ್ನು ತೆಗೆದುಕೊಂಡು ಒಂದು ಪ್ರಿಂಟ್ಔಟ್ ಅನ್ನು ಆಳ್ವಾಸ್ ಶಾಲೆಗೆ ಕಳಿಸ್ಬೇಕು, ಒಂದು ಪ್ರಿಂಟ್ಔಟ್ ಅನ್ನು ನಿಮ್ಮ ಹತ್ರ ಇಟ್ಕೊಳ್ಬೇಕು. ಸೊ 9ನೇ ತರಗತಿವರೆಗೆ ಪ್ರವೇಶಾತಿ ನಡೆಯುತ್ತೆ. ಕೆಲವೊಂದು ನೋಡಿ, 6 ಮತ್ತು 7ನೇ ತರಗತಿಗೆ 120 ಅಂಕಗಳ ಒಂದು ಪರೀಕ್ಷೆ ಇರುತ್ತೆ. 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳಿಗೆ 150 ಅಂಕಗಳ ಒಂದು ಆಧಾರದಲ್ಲಿ ಚಟುವಟಿಕೆಗಳು ಇರುತ್ತೆ. ಇಲ್ಲಿ ಪ್ರವೇಶ ಪರೀಕ್ಷೆ ಯಾವಾಗಿದೆ ನೋಡಿ, ಮಾರ್ಚ್ 3. ಆನಂತರ ಏನೆಲ್ಲ ತರಬೇಕು ಎಕ್ಸಾಮಿಗೆ ಇದನ್ನು ಸ್ವಲ್ಪ ಓದ್ಕೊಳ್ಳಿ. ಮತ್ತೆ ನೋಡಿ, ಹಾಲ್ ಟಿಕೆಟ್ ಯಾವಾಗ, ಫೆಬ್ರವರಿ 15ರ ನಂತರ ಇದೇ ಒಂದು ವೆಬ್ಸೈಟ್ ಅಲ್ಲಿ ನೀವು ನಿಮ್ಮ ಒಂದು ಪ್ರವೇಶ ಪ್ರವೇಶ ಪತ್ರಗಳನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು, ಅಡ್ಮಿಟ್ ಕಾರ್ಡ್ ಅಥವಾ ಹಾಲ್ ಟಿಕೆಟ್ ಅಂತೀರ. ಸೊ ಯಾವ್ದಾದ್ರು ವಿದ್ಯಾರ್ಥಿ ಡೈರೆಕ್ಟ್ ಆಗಿ ಹೋಗಿ ನಾನು ಬರೀತೀನಿ ಅಂತಂದ್ರೆ ಆಗೋದಿಲ್ಲ, ಅದಕ್ಕೆ ಅವಕಾಶ ಈ ವರ್ಷದಿಂದ ಇರೋದಿಲ್ಲ. ಹೋದ ವರ್ಷ ನಡೀತಿತ್ತು, ಡೈರೆಕ್ಟ್ ಆಗಿ ನೀವು ಹೋಗಿ ಬರಿಬೋದಿತ್ತು. ಈ ವರ್ಷದಿಂದ ಯಾರು ಅಪ್ಲಿಕೇಶನ್ ಹಾಕಿದ್ರ ಅಂತ ವಿದ್ಯಾರ್ಥಿಗಳು ಮಾತ್ರ ಬರೀಬಹುದು. ಇಲ್ಲಿ ಕೆಲವೊಂದು ನಂಬರ್ಗಳನ್ನು ಕೊಟ್ಟಿದ್ದಾರೆ, ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಅವರಿಗೆ ಕಾಲ್ ಮಾಡಿ ಕೇಳಬಹುದು. ಅಪ್ಲಿಕೇಶನ್ ಹಾಕ್ಲಿಕ್ಕೆ ಇಲ್ಲೊಂದು ಚೆಕ್ ಬಾಕ್ಸ್ ಇರುತ್ತೆ, ಅದನ್ನು ಚೆಕ್ ಮಾಡಿ ನೆಕ್ಸ್ಟ್ ಅಂತ ಹೋಗಿ. ನೆಕ್ಸ್ಟ್ ಅಂತ ಹೋದಾಗ ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಇರುತ್ತೆ. ಇಲ್ಲಿ ಫುಲ್ ನೇಮ್ ಹಾಕಿ, ಅಡ್ಮಿಷನ್ ಫಾರ್ ನೀನು 5ನೇ ತರಗತಿ ಓದ್ತಾ ಇದ್ರೆ ಆರ್ ಅಂತ ಸೆಲೆಕ್ಟ್ ಮಾಡು, ಫೋನ್ ನಂಬರ್ ಹಾಕಿ, ವಿದ್ಯಾರ್ಥಿ ಆಧಾರ್ ಕಾರ್ಡು, ಸ್ಯಾಟ್ಸ್ ನಂಬರು, ವಿದ್ಯಾರ್ಥಿ ಫೋಟೋ ಹಾಕಿ, ಡೇಟ್ ಆಫ್ ಬರ್ತ್ ಎಂಟರ್ ಮಾಡಿ, ಜೆಂಡರ್ ಸೆಲೆಕ್ಟ್ ಮಾಡಿ, ಇಮೇಲು, ಕ್ಯಾಸ್ಟ್ ಸೆಲೆಕ್ಟ್ ಮಾಡಿ, ಮದರ್ ಟಂಗ್ ಸೆಲೆಕ್ಟ್ ಮಾಡಿ. ಆನಂತರ ಫಾದರ್ಸ್ ನೇಮ್, ಮದರ್ಸ್ ನೇಮ್, ಅವ್ರದ್ದು ಅಕ್ಯುಪೇಷನ್ ಎಲ್ಲ ಇರುತ್ತೆ, ಇದರಲ್ಲಿ ಏನು ಓದಿದ್ದಾರೆ ಅಂತ ಅದನ್ನು ಹಾಕಿ, ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ಅದೆಲ್ಲ ಹಾಕಿ, ಆನಂತರ ಅಡ್ರೆಸ್ ಅನ್ನು ಹಾಕಿ. ಹಾಕಿದ ಮೇಲೆ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದಾಗ ನಿಮಗೊಂದು ಕನ್ಫರ್ಮೇಶನ್ ಮೆಸೇಜ್ ಬರುತ್ತೆ, ಲೈಕ್ ಎಲ್ಲ ಇನ್ಫಾರ್ಮೇಶನ್ ಕರೆಕ್ಟ್ ಅದೆಲ್ಲ ಚೆಕ್ ಮಾಡ್ಕೊಳ್ಳಿ, ಒಂದ್ಸಲ ಸಬ್ಮಿಟ್ ಮಾಡಿದ್ಮೇಲೆ ಮತ್ತೆ ಒಳ್ಳೆ ಚೇಂಜ್ ಮಾಡೋಕ್ಕಾಗಲ್ಲ ಅಂತ. ಅದನ್ನು ಕ್ಲಿಕ್ ಮಾಡಿದ್ಮೇಲೆ ಇನ್ನೊಂದು ಮೆಸೇಜ್ ಬರುತ್ತೆ, ಅಪ್ಲಿಕೇಶನ್ ಸಕ್ಸಸ್ಫುಲಿ ಸಬ್ಮಿಟೆಡ್ ಅಂತ. ಅದಾದ್ಮೇಲೆ ನಿಮಗೆ ಒಂದು ಪ್ರಿಂಟ್ಔಟ್ ತೆಗೆದುಕೊಳ್ಳಿಕ್ಕೆ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲೆಲ್ಲ ನೀವು ಮಾಹಿತಿ ಎಂಟರ್ ಮಾಡಿದ್ದರೆಲ್ಲ ಇರುತ್ತೆ. ಅದನ್ನ ಪ್ರಿಂಟ್ಔಟ್ ತೆಗೆದುಕೊಂಡು ಒಂದು ಕಾಪಿ ಆಳ್ವಾಸ್ ಕಳಿಸಿ, ಒಂದು ಕಾಪಿ ನಿಮ್ಮ ಹತ್ರ ಇಟ್ಕೊಳ್ಳಿ. ಸೊ ಇದಿಷ್ಟು ಮಾಹಿತಿ ಆಳ್ವಾಸ್ ಪರೀಕ್ಷೆ ಒಂದು ಅರ್ಜಿ ಹಾಕೋದು ಹೇಗೆ ಅಂತ. ಇದರಲ್ಲಿ ಒಂದು ಸಿಲೆಬಸ್ ಏನಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಸಿಲೆಬಸ್ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೇನೆ ನಿಮಗೆ. ಇದು ನನ್ನ ಯೂಟ್ಯೂಬ್ ಚಾನಲ್ಲು ಯಶಸ್ವಿ ತರಬೇತಿ ಕೇಂದ್ರ, ಯಶಸ್ವಿ ನವೋದಯ ಕ್ಲಾಸಸ್, ಸುರೇವನ್ ರಾಮದುರ್ಗ ಅಂತ. ನೀವಿನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ಲಭ್ಯ ಇರ್ತದೆ. ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಲೈಕ್ ನಮಗೆ ಈ ಬರುವ ಒಂದು ಸ್ಯಾಟರ್ಡೆ 20ನೇ ತಾರೀಕು ಒಂದು ನವೋದಯ ಪರೀಕ್ಷೆ ಇದೆ, ಅದರ ಬಗ್ಗೆ ಒಂದು ಸ್ಟ್ರಾಟಜಿ ವಿಡಿಯೋನ ಮಾಡ್ತಾ ಇದ್ದೀನಿ. ಪರೀಕ್ಷೆ ಯಾವ ತರ ಬರೀಬೇಕು, ಯಾವುದನ್ನ ಫಸ್ಟ್ ಬಿಡಿಸ್ಬೇಕು, ಮೆಂಟಲ್ ಅಬಿಲಿಟಿ ಯಾವ ತರ ಬಿಡಿಸ್ಬೇಕು, ಮ್ಯಾಥ್ಸ್ ಯಾವ ತರ ಬಿಡಿಸ್ಬೇಕು, ಮತ್ತೆ ನಿಮ್ದು ಪ್ಯಾಸೇಜ್ ಇರುತ್ತೆ ವಾಕ್ಯಾವಳಿ, ಅದನ್ನ ಯಾವ ತರ ಬಿಡಿಸ್ಬೇಕು ಒಂದು 2 ಅವರ್ಸ್ ಟೈಮ್ ಅಲ್ಲಿ, ಅದ್ರ ಬಗ್ಗೆ ಒಂದು ವಿಡಿಯೋನ ಮಾಡ್ತೇನೆ. ಅದರ ಜೊತೆಗೆ ಬರುವ ದಿನಗಳಲ್ಲಿ ಮೊರಾರ್ಜಿ ಮತ್ತು ಸೈನಿಕ, ಮೊರಾರ್ಜಿ ಮತ್ತು ಆಳ್ವಾಸ್ ಪರೀಕ್ಷೆಗೆ ಏನೆಲ್ಲ ಓದಬೇಕು, ಹೇಗೆ ಓದಬೇಕು, ಏನು ಸಿಲೆಬಸ್ ಇದೆ, ಅದ್ರ ಬಗ್ಗೆನೂ ಕೂಡ ನಾನು ಮಾಹಿತಿಯನ್ನ ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.